ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೋಟೆಲ್ ರೂಮಲ್ಲಿದ್ದೀವಿ, ಆಲ್ರೆಡಿ ರೆಡಿ ಆಗಿದ್ದೀವಿ, Dhanushkodiಗೆ ಹೋಗೋಣ ಅಂತ. ಮಕ್ಕಳು ಬರೋದ್ರಲ್ಲಿ ಇನ್ನೂ ಸ್ವಲ್ಪ ಟೈಮ್ ಇದೆ, ಹಾಗಾಗಿ ಬ್ಲ್ಯಾಕ್ ಟೀ ಮಾಡ್ಕೊಳ್ಳೋಣ ಅಂತ ನಮ್ಮ ಯಜಮಾನ್ರು ಇವತ್ತು ನಾನೇ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡ್ತಾಯಿದ್ದಾರೆ.
ಯಾವಾಗಲೂ ಮನೇಲಿ ನಾನು ಮಾಡ್ಕೊಡ್ತೀನಿ, ಇವತ್ತು ಅವ್ರು ಮಾಡ್ಕೊಡ್ತಾರೆ.
ಹೊರಗಡೆ ಬಂದಾಗ ಮಾತ್ರ ಈ ಥರ ಸಣ್ಣ ಪುಟ್ಟದ್ದು ಅವರೇ ಮಾಡ್ಕೊಡ್ತಾರೆ. ಮನೆಯಲ್ಲಿ ಕೂತ ಕಡೆಗೆ ನಾನೇ ಎಲ್ಲ ಸರ್ವ್ ಮಾಡ್ತೀನಲ್ಲ, ಸೊ ಹೊರಗಡೆ ಬಂದಾಗ ಸ್ವಲ್ಪ ನನಗೋಸ್ಕರ ಒಂಚೂರು ಇದೆಲ್ಲ ಮಾಡ್ಕೊಡ್ತಾರೆ. ಖುಷಿಯಾಗುತ್ತೆ ಇದನ್ನು ನೋಡಿದಾಗ.
ಇನ್ನೂ 5:30 ಆಗಿಲ್ಲ, ಸೊ ರೆಡಿ ಆಗಿದ್ದೀವಿ. Dhanushkodiಗೆ ಹೋಗ್ಬಿಟ್ಟು ಬಂದು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿಬಿಟ್ಟು. ಆವಾಗ ಎಷ್ಟೊತ್ತು ಟೈಮ್ ಆಗುತ್ತೆ ಗೊತ್ತಿಲ್ಲ ಇಲ್ಲಿ Dhanushkodiಯಲ್ಲಿ. ಸೊ ಅಲ್ಲಿಂದ ಬಂದು ಆಮೇಲೆ ಸ್ನಾನ ಎಲ್ಲ ಮುಗಿಸಿ, ಅಲ್ಲಿ ಕೂಡ ಸ್ನಾನ ಇದೆ, ಏನೋ ಒಂದು 21 22 ಬಾವಿಗಳ ನೀರನ್ನು ಹುಯ್ತಾರೆ, ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗ್ಬೋದು ಅಂತಾರೆ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆಲ್ಲ ಫೆಸಿಲಿಟಿ ಹೆಂಗಿದೆಯೋ ಅದನ್ನ ನೋಡ್ಕೊಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಸ್ನಾನ ಮಾಡ್ಕೊಳ್ಳೋದೇ ಇಲ್ಲ ಹಾಗೆ ತೇವದ ಬಟ್ಟೆಯಲ್ಲೇ ಹೋಗಿ ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ ಬಟ್ಟೆಗಳು ಒಣಗ್ಬಿಡುತ್ತೆ ಅಂತ ನನ್ನ ತಂಗಿ ಹೇಳ್ತಾ ಇದ್ಲು. ಅವರೆಲ್ಲ ಹೋಗಿದ್ರು ಅವಾಗ. ಹಾಗೆ ಹೋಗ್ಬಿಡು, ಇಲ್ಲ ಅಂತಂದರೆ ಈಸಿಯಾಗಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋವಂಥದ್ದು ಎತ್ಕೊ, ಅಲ್ಲಿ ಫೆಸಿಲಿಟಿ ತುಂಬ ಕಡಿಮೆ, ಗೌನ್ ಥರ ಏನಾದರೂ ತಗೋ, ಈಸಿಯಾಗಿ ಹಾಕ್ಕೊಳ್ಳೋದು. ಈ ಏನಿದು ಲೆಗಿಂಗ್ಸು ಆ ಥರ ಎಲ್ಲ ತುಂಬ ಕಷ್ಟ ಆಗುತ್ತೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ತಾ ಇದ್ಲು. ಸೊ ನಾನು ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ನೋಡೋಣ ಹೆಂಗಾಗುತ್ತೆ ಅಂತ. ಸದ್ಯಕ್ಕೆ ಈಗ Dhanushkodiಗೆ ಹೋಗಿ ಬಂದುಬಿಟ್ಟು ಆಮೇಲೆ ಮಿಕ್ಕಿದ್ದು ಯೋಚನೆ ಮಾಡೋಣ ಹೆಂಗಾಗುತ್ತೆ ಹಾಗೆ. ಇಲ್ಲ ಇಲ್ಲಿಂದಾನೇ ಸ್ನಾನ ಮಾಡಿರ್ತೀವಲ್ಲ, ಸೊ ಹಾಗೆ ಹೋಗ್ಬಿಡೋದು. ಹೆಂಗಾಗುತ್ತೆ ನನಗೇನೂ ಐಡಿಯಾ ಇಲ್ಲ ಅದು ಹೇಳಿದ್ಮೇಲೆ. ಸೊ ನೋಡೋಣ. ಡ್ರೆಸ್ ಎತ್ಕೊಂಬಂದಿದೆ ಆ್ಯಕ್ಚುಲಿ, ಸ್ನಾನ ಮಾಡ್ಕೊಂಡು ಆಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗೋಣ ಅಂತ. ಈಗ ಅಲ್ಲಿ ಫೆಸಿಲಿಟಿನೇ ಇಲ್ಲ ಅಂದರೆ ನಮಗೆ ಎಸ್ಪೆಷಲಿ ಲೇಡೀಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಜೆಂಟ್ಸ್ ಏನು ಔಟ್ಸೈಡು ಚೇಂಜ್ ಮಾಡ್ಕೋಬೋದು. ನೋಡೋಣ ಹೆಂಗಾಗುತ್ತೆ ಅಂತ. ಈಗ ಸದ್ಯಕ್ಕೆ Dhanushkodiಗೆ ಹೋಗೋಣ, ಮಕ್ಕಳು ಕೂಡ ರೆಡಿಯಾಗಿದ್ದಾರೆ.
ಮಕ್ಕಳಿಬ್ಬರಿಗೂ ಹೇಳಿದೆ ಒಂದು 5:15 ಎದ್ದು ಕೈಕಾಲು ಮುಖ ತೊಳ್ಕೊಳ್ಳಿ, ಆಮೇಲೆ ಬಂದು ಸ್ನಾನ ಮಾಡಿಕೊಂಡು ಹೋಗೋಣ ಅಂತ. ಬಟ್ ಶಶಾಂತು 4:45 5 ಗಂಟೆಗೆ ಎಚ್ಚರ ಆಗಿತ್ತಂತೆ, ಸ್ನಾನ ಮಾಡಿಕೊಂಡೇ ಬಂದುಬಿಟ್ಟಿದ್ದಾನೆ. ಅಮ್ಮ ಪರವಾಗಿಲ್ಲ, Dhanushkodiಗೆ ಹೋಗ್ಬಿಟ್ಟು ಆಮೇಲೆ ಹಾಗೆ ದೇವಸ್ಥಾನಕ್ಕೂ ಹೋಗ್ಬೋದು, ನಾನು ತಲೆಗೆ ಸ್ನಾನ ಮಾಡ್ಕೊಂಡು ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದ. ತನುಷ್ ಇನ್ನೂ ಮಾಡ್ಕೊಂಡಿಲ್ಲ, ಬಂದಮೇಲೆ ಮಾಡ್ಕೊಳ್ಳೋಣ ಅಂತ. ಅಷ್ಟು ಬೇಗ ಎದ್ದಿದ್ದಾನೆ, ಸ್ನಾನನೂ ಮಾಡ್ಕೊಂಡಿದ್ದಾನೆ. ಓಕೆ, ಈಗ ಹೋಗೋಣ. ಸ್ವಲ್ಪ ಬೆಳಕಾಗಿದೆ. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ಇನ್ನೊಂದು ಸ್ವಲ್ಪ ಬೇಗ ಹೋಗಿದ್ರೆ ಸನ್ರೈಸ್ ಕೂಡ ನೋಡ್ಬೋದಾಗಿತ್ತಾ ಅಂತ. ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡೋಣ. ಎಲ್ಲೇ ಆಗಲಿ ಬೆಳಗಿನ ಜಾವ ಹೊರಟ್ರೆ ಅದೊಂಥರ ಚೆನ್ನಾಗಿ ಅನಿಸುತ್ತೆ. ಬೆಳಗ್ಗಿನ ಎಳೆ ಬಿಸಿಲು, ಆ ತಂಪಾದ ಗಾಳಿ ಒಂಥರ ಫ್ರೆಶ್ ಆಗಿ ಫೀಲ್ ಆಗೋ ಹಾಗೆ ಅನಿಸುತ್ತೆ. ಈಗ ನಾವು ಹೋಗ್ತಾ ಇದ್ದೀವಿ, ನೋಡಬೇಕು ಓಪನ್ ಆಗಿರತ್ತಾ ಎಂಟ್ರೆನ್ಸು Dhanushkodiಗೆ ಅಂತ. ಹೋಗೋಣ ಬನ್ನಿ, ಹೇಗಿರುತ್ತೆ ನೋಡೋಣ.
ಇದು ಓಪನ್ ಮಾಡಿದ್ರೆ ನಾವು Dhanushkodiಗೆ ಹೋಗ್ಬೋದು.
ಅಟ್ಲೀಸ್ಟ್ ಫ್ಲೋಟಿಂಗ್ ರಾಕ್ ತನಕ ಬಿಡ್ಬೋದಾಗತ್ತೆ ಇದು.
ಹಿಂದೆ ಒಂದಷ್ಟು ಜನ ನಿಂತಿದ್ದಾರೆ. ಸೊ ಧನುಷ್ಕೋಟಿಗೆ ಬಂದಿದ್ದೀವಿ. 5:45 ಆಗಿದೆ, 6 ಗಂಟೆಗೆ ಓಪನ್ ಅಲ್ವಾ. ಸೊ ಒಂದಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಲಾಸ್ಟ್ ರೋಡಾ ಇಂಡಿಯಾದು? ಲಾಸ್ಟು ಇಂಡಿಯಾದು, ನಮ್ಮ ಭಾರತ ದೇಶದ ಕೊನೆಯ ರಸ್ತೆ ಅಂತ. ಈಗ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಧನುಷ್ಕೋಟಿಗೋಸ್ಕರ.
ಸೊ ಕಾರಲ್ಲಿ ಕೂತ್ಕೊಂಡು ಏನು ಮಾಡೋದು, ಅವ್ರ ಹತ್ರ ಹೋಗಿ ಮಾತಾಡ್ಕೊಂಡು ಬರ್ತೀನಿ, ಟೈಮಿಂಗ್ಸ್ ಏನು, ಸಾಯಂಕಾಲ ಏನು ಟೈಮಿಂಗ್ಸು ಅದೆಲ್ಲ ಕೇಳ್ಕೊಂಡು ಬರ್ತೀನಿ ಅಂತ ನಮ್ಮ ಯಜಮಾನ್ರು ಹೋಗಿ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಕರೆಕ್ಟಾಗಿ 6 ಗಂಟೆಗೆ ಗೇಟನ್ನು ಓಪನ್ ಮಾಡಿದ್ರು. ಸೊ ಒಬ್ಬರಿಂದ ಒಬ್ಬರು ಎಲ್ಲ ಹೊರಡೋಕ್ಕೆ ಶುರು ಮಾಡಿದ್ವಿ. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಅಷ್ಟೇ ಅಂತೆ. ಅಂದರೆ 6 ಗಂಟೆ ಆದಮೇಲೆ ಅಲ್ಲಿನವರು ಎಷ್ಟೊತ್ತಿಗಾದರೂ ಎಷ್ಟೊತ್ತಿಗೆ ಬರ್ತಾರೋ, ಎಷ್ಟೊತ್ತಿಗೆ ಅಲ್ಲಿಂದ ಕಳಿಸ್ತಾರೋ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ 6 ಗಂಟೆಗೆ ಈ ಎಂಟ್ರೆನ್ಸ್ ಕ್ಲೋಸ್ ಆಗಿಬಿಡತ್ತೆ ಅಂತ. ಸೊ ಅಲ್ಲಿಂದ ಬರೋರು ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ 1 ಅವರ್ ಹೆಚ್ಚು ಕಡಿಮೆ ಆದರೆ ಏನು ತೊಂದರೆ ಇಲ್ಲ. ಮತ್ತು ಅಲ್ಲಿ ಯಾರು ನೋಡ್ಕೊಳಕ್ಕೆ ಇರ್ತಾರ ಗೊತ್ತಿಲ್ಲ, ಯಾಕೆಂದರೆ ನಾವು ಹೋದಾಗ ಅಲ್ಲಿ ಮೀನು ಹಿಡಿಯೋರು ಒಂದಷ್ಟು ಜನ ಇದ್ದರು, ಅಷ್ಟು ಬಿಟ್ಟರೆ ಸೆಕ್ಯೂರಿಟಿ ಅವ್ರ ಥರ ಯಾರೂ ಇರಲಿಲ್ಲ.
6 ಗಂಟೆ ಕರೆಕ್ಟಾಗಿ ಓಪನ್ ಮಾಡಿದ್ರು. ಈಗ ಧನುಷ್ಕೋಟಿ ಕಡೆಗೆ ಹೋಗ್ತಾ ಇದೀವಿ. ಹೆಂಗಿರುತ್ತೆ ನೋಡೋಕೆ ನನಗೂ ಎಕ್ಸೈಟ್ ಆಗಿದೆ. ವಿಡಿಯೋಲಿ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿದಷ್ಟೇ, ಈಗ ನೇರವಾಗಿ ನೋಡ್ತಾ ಇದೀವಲ್ಲ, ನೋಡ್ತೀವಲ್ಲ, ಅದು ಖುಷಿ ಆಗ್ತಾ ಇದೆ. ನಮ್ಮ ದೇಶದ ಕೊನೆಯ ರಸ್ತೆ ಅಂತೆ, ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ.
ಈ ಧನುಷ್ಕೋಟಿ ಜಾಗದಿಂದಾನೇ ಶ್ರೀರಾಮಚಂದ್ರ ರಾಮಸೇತುನ ನಿರ್ಮಿಸಿ ರಾವಣ ಲಂಕೆಯಿಂದ ಸೀತೆಯನ್ನು ಕರೆತರಲಿಕ್ಕೆ ಹೋಗಿದ್ದಂತ. ಇದೊಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ಯಾಕೆಂದರೆ ರಾಮ ಇಲ್ಲಿಗೆ ಬಂದಿದ್ದರು ಅನ್ನೋದಾದರೆ ಅದು ಒಂಥರ ತುಂಬಾ ಪವಿತ್ರವಾದ ಒಂದು ಸ್ಥಾನ ಅಂತ ಹೇಳ್ಬೋದು, ಜಾಗ ಅಂತ ಹೇಳ್ಬೋದು. ಆದರೆ ಇಂಥ ಪವಿತ್ರವಾದಂಥ ಒಂದು ಸ್ಥಾನಕ್ಕೆ ಇನ್ನೊಂದು ಹೆಸರಿದೆ, ಅದೇ Ghost Town ಅಂತ. ಯಾಕೆ Ghost Town ಅಂತ ಕರೀತಾರೆ ಅನ್ನೋದಾದರೆ, ಇಲ್ಲಿ ಜನನೇ ಇಲ್ಲ, ಅಂದರೆ ಮನೆಗಳಿಲ್ಲ, ಏನೂ ಇಲ್ಲ. 1964ರಲ್ಲಿ ಬಂದಂಥ ಸೈಕ್ಲೋನು ಇಲ್ಲಿನ ಪೂರ್ತಿ ಏನಿತ್ತು ಮನೆಗಳು, ಜನರು ಎಲ್ಲರೂ ನಾಶ ಮಾಡ್ತಂತೆ. ಹಾಗಾಗಿ ಇಲ್ಲಿ ಜನಗಳು ಇರಲ್ಲ. 6 ಗಂಟೆ ಮೇಲೆ ಇಲ್ಲಿ ಯಾರನ್ನೂ ಇರೋಕ್ಕೆ ಕೂಡ ಬಿಡೋದಿಲ್ಲಂತೆ, ಯಾರು ಇರೋಕ್ಕೂ ಇಷ್ಟಪಡಲ್ವಂತೆ, ಭಯ ಪಡ್ತಾರಂತ ಸಂಜೆ ಅಂದರೆ ರಾತ್ರಿ ಟೈಮಲ್ಲಿ ಇಲ್ಲಿ ಇರೋಕ್ಕೆ. ಇಷ್ಟೊಂದು ಸುಂದರವಾದ ಜಾಗಕ್ಕೆ ಈ ಥರ ಒಂದು ಹೆಸರು ಬಂದಿರೋದು ಒಂದು ಸ್ವಲ್ಪ ಬೇಸರ ಅಂತ ಅನಿಸುತ್ತೆ. ಬಟ್ ಪ್ರಕೃತಿ ಮುಂದೆ ನಾವು ಏನೂ ಅಲ್ಲ, ಅದರ ಒಂದು ವಿಕೋಪದ ಮುಂದೆ ನಮ್ಮದು ಏನೂ ನಡೆಯಲ್ಲ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಅನಿಸುತ್ತೆ. ಆವತ್ತಿನ ದಿನಗಳಲ್ಲಿ ಅಷ್ಟು ಜನರನ್ನು ಸಾವು ಪಡೆದಂಥ ಈ ಜಾಗ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸುತ್ತ ಬಂಗಾಳ ಕೊಲ್ಲಿಯ ಸಮುದ್ರ, ಅದು ನೋಡೋದೇ ಒಂಥರ ಚಂದ. ಹಾಗೆ ಇಲ್ಲಿ ನೋಡಿ, ಇದು ಲೈಟ್ ಹೌಸ್ ಇದೆ. ಇದ್ರ ಮೇಲೆ ಕೂಡ ಹೋಗಿ ನಾವು ಪೂರ್ತಿ ಸಮುದ್ರನ ವೀಕ್ಷಣೆ ಮಾಡ್ಬೋದು. 20 ರೂಪಾಯಿ ಏನೋ ಟಿಕೆಟ್ ಅಂತೆ.
ಆದರೆ ಈಗ ಇಲ್ಲಿ ಶ್ಯಾಕ್ಸ್ ಥರ ಹಾಕ್ಕೊಂಡಿದ್ದಾರೆ, ಕೂಲ್ ಡ್ರಿಂಕ್ಸು ಮತ್ತು ಚೂರ್ಮುರಿ ಆ ಥರದ್ದೆಲ್ಲ ಸೇಲ್ ಮಾಡೋಕ್ಕೆ. ನಾವು ಹೋದಾಗ ಅದೆಲ್ಲ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಬಟ್ ಆಮೇಲೆ ಜನ ಬರ್ತಾ ಬರ್ತಾ ಆ ಅಂಗಡಿಗಳು ಕೂಡ ಓಪನ್ ಆಗುತ್ತೆ. ಈಗ ನಾವು ಬಂದಿದ್ದೀವಿ ಧನುಷ್ಕೋಟಿ ಅಂತ ಕರಿಬೋದು. ಗೋಸ್ಟ್ ಸಿಟಿ ಅನ್ನೋದನ್ನು ಪಕ್ಕಕ್ಕಿಟ್ಟರೆ ಇದು ಧನುಷ್ಕೋಟಿ ಒಂದು ಸುಂದರವಾದಂಥ ಜಾಗ. ಬೆಳಿಗ್ಗೆ 6 ಗಂಟೆಯಿಂದ 6 ಗಂಟೆವರೆಗೆ ಮಾತ್ರ. ಪ್ರಕೃತಿ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೋ, ವಿಕೋಪ ಬಂದಾಗ ಅಷ್ಟೇ ಕೆಟ್ಟದಾಗಿರುತ್ತೆ ಅನ್ನೋಕ್ಕೆ ಈ ಜಾಗನೇ ಸಾಕ್ಷಿ. ಇಲ್ಲಿ ಜನ ವಸತಿಗೆ ಏನೇನೂ ಇಲ್ಲ, ಹಾಳು ಬಿದ್ದೋಗಿರೋ ಒಂದಷ್ಟು ಮನೆಗಳು, ಗೋಡೆಗಳೆಲ್ಲ ನಿಮಗೆ ಕಾಣಿಸುತ್ತೆ. ಅದು ಬಿಟ್ಟರೆ ಇಲ್ಲಿ ಜನ ವಸತಿಗೆ ಸೂಕ್ತವಾದಂಥ ಜಾಗ ಇದಲ್ಲ.
ಸೊ ನಾವು ಧನುಷ್ಕೋಟಿಯಲ್ಲಿದ್ದೀವಿ. ಇದೇ ನೋಡಿ ರಸ್ತೆ ಅಂತ, ಇಲ್ಲಿಂದ ಏನು ರಸ್ತೆ ಇಲ್ಲ, ಇದೇ ಕೊನೆ ರಸ್ತೆ. ತುಂಬಾ ಚೆನ್ನಾಗಿದೆ, ಸುತ್ತ ಸಮುದ್ರ, ಆ ಕಡೆ ಈ ಕಡೆ, ಮಧ್ಯದಲ್ಲಿ ರಸ್ತೆ. ಗಾಳಿ ತುಂಬಾ ಚೆನ್ನಾಗಿದೆ. ಬಿಸಿಲಿಲ್ದಾಗ ಬಂದ್ರೆ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ ಮಾತ್ರ. ಸನ್ರೈಸ್ ಆಲ್ರೆಡಿ ಆಗಿದೆ.
ಸೊ ಇಲ್ಲಿ ಲೋಕಲ್ ಅವರು ಒಂದಷ್ಟು ಜನ ಓಡಾಡ್ತಾ ಇದ್ದರು. ಅವ್ರ ಹತ್ರ ನಮ್ಮ ಯಜಮಾನ್ರು ಮಾತಾಡ್ತಾ ಇದ್ರಂತೆ. ಒಂದು 10 ಗಂಟೆ ಮೇಲೆ ಇಲ್ಲಿಂದ ಶ್ರೀಲಂಕಾ ಕಾಣಿಸುತ್ತಂತೆ. ಆ್ಯಕ್ಚುಲಿ ಇಲ್ಲಿಂದ ಶ್ರೀಲಂಕಾ 16 ಕಿಲೋಮೀಟ್ರ್ ಅಂತ ಅವ್ರು ಹೇಳ್ತಾಯಿದ್ರು, ನಮಗೂ ಗೊತ್ತಿಲ್ಲ. ಅದಕ್ಕೆ ಇವರು ಹೇಳ್ತಾಯಿದ್ರು, ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಇಲ್ಲಿ ಬಂದಿದ್ದರೆ ಶ್ರೀಲಂಕಾನ ಇಲ್ಲಿಂದನೇ ನೋಡ್ಬೋದಾಗಿತ್ತಾ ಅಂತ. ಗೊತ್ತಿಲ್ಲ, ಯಾಕೆಂದರೆ ಬೆಳಗಿನ ಟೈಮಲ್ಲಿ ನೀರಿನ ಮಟ್ಟ ಜಾಸ್ತಿ ಇರುತ್ತೆ. ಈವನ್ ಸಾಯಂಕಾಲ ಕೂಡ ಸಮುದ್ರದ ನೀರು ಲೆವೆಲ್ ಏನಿರುತ್ತೆ ಅದು ಜಾಸ್ತಿ ಇರುತ್ತೆ. ಆಮೇಲೆ ಆಮೇಲೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆವಾಗ ಏನಾದರೂ ಕಾಣಿಸ್ಬೋದು, ಏನೂ ಗೊತ್ತಿಲ್ಲ. ಸೊ ಅವ್ರು ಹಂಗೆ ಹೇಳ್ತಾ ಇದ್ರಂತೆ. ಸೊ ಈಗ ಸ್ವಲ್ಪ ಫೋಟೋಸು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ನಾವು ಕೂತಿದ್ವಿ. ಅವರು ನಮ್ಮ ಜಾಗದಲ್ಲೇ ಆ ಕಲ್ಲಿನ ಬಂಡೆ ಮೇಲೇ ಕೂತ್ಕೋಬೇಕು ಅಂತ ಆ ಹುಡುಗ ಕೂಡ ಅಲ್ಲಿ ವೆಯ್ಟ್ ಮಾಡ್ತಾರೆ.
ತಣ್ಣನೆ ಗಾಳಿ ಬೀಸ್ತಾ ಇದೆ, ಹಾಗೆ ಅಲೆಗಳ ಸದ್ದು ಮನ್ಸಿಗೆ ತುಂಬಾನೇ ಖುಷಿ ಕೊಡ್ತಾ ಇದೆ. ಗಾಳಿ ಜಾಸ್ತಿ ಇದೆ, ಕೂದಲು ಹೆಂಗಂದ್ರೆ ಹಂಗ ಹಾರಾಡ್ತಾ ಇದೆ, ಒಂಥರ ಚೆನ್ನಾಗಿದೆ. ಎಷ್ಟು ಸುಂದರವಾದ ದೇಶ ಅಲ್ಲ ನಮ್ದು.
ಹಾಗೆ ಸುಮ್ಮನೆ ಕೂತ್ಕೊಂಡು ಆ ನೀರಿನ ಅಲೆಗಳನ್ನು ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ಬೆಳಗಿನ ಜಾವದ ಸೂರ್ಯನ ಆ ಬಣ್ಣ ನೀರಿನಲ್ಲಿ ಎಷ್ಟು ಚೆನ್ನಾಗಿ ಬೀಳ್ತಾ ಇರುತ್ತೆ, ಅದೆಲ್ಲ ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ನಾನು ಸುಮ್ಮನೆ ಒಂದಷ್ಟೊತ್ತು ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ದೆ.
ಎಲ್ಲ ಫೋಟೋ ವಿಡಿಯೋಸ್ನಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಅವರೆಲ್ಲ. ಫುಲ್ ಒಂದ್ ರೌಂಡ್ ಬರ್ತಾ ಇದ್ದಾರೆ ಅನ್ಸುತ್ತೆ ನಮ್ಮ ಯಜಮಾನ್ರ ಮಕ್ಕಳು. ನಾನು ಒಂದ್ ಕಡೆ ಕೂತ್ಕೊಂಡಿದ್ದೀನಿ. ಕಲ್ ಬಂಡೆಗಳು ತುಂಬಾ ಚೆನ್ನಾಗಿದೆ ಇಲ್ಲಿ ಕೂತ್ಕೊಳ್ಳೋಕೆ, ಹುಷಾರಾಗಿ ಇರ್ಬೇಕಷ್ಟೇನೆ.
ಇದು ಧನುಷ್ಕೋಟಿಯ ಎಂಡ್ ಪಾಯಿಂಟು. ಈ ಪಿಲ್ಲರ್ ಏನು ಕಾಣಿಸ್ತಾ ಇದೆ ಅಲ್ಲ ಅಲ್ಲಿ, ಅದರಲ್ಲಿ ಏನು ಬರ್ದಿಲ್ಲ, ಯಾವಾಗ ಇನಾಗರೇಷನ್ ಮಾಡಿರೋದು ಅನ್ನೋದಷ್ಟೇ ಬರ್ದಿದೆ ತಮಿಳ್ ಗೌರ್ಮೆಂಟಿಂದ. ಸೊ ಇಲ್ಲೆಲ್ಲ ನೀರಲ್ಲಿ ಆಟ ಆಡೋಕ್ಕಾಗಲ್ಲ, ಸ್ವಲ್ಪ ಅಲೆಗಳ ಅಬ್ಬರ ಜೋರಿರುತ್ತೆ, ಮತ್ತು ಸಮುದ್ರ ಆಳ ಕೂಡ ಜಾಸ್ತಿ ಇರೋ ಹಾಗಿದೆ. ಬೀಚ್ ಇರಬೇಕಂದ್ರೆ ಮರಳಿನ ಸಮತಟ್ಟಾದ ಒಂದು ಜಾಗ ಇದ್ದರೆ ಅಲ್ಲಿ ಆಟಾಡೋದು ಸೇಫ್ ಅಂತ ಅನಿಸುತ್ತೆ. ಒಂದು 2-3 ಕಡೆ ನೋಡಿದ್ವಿ ಬರುವಾಗ. ಸೊ ಯಾವುದಾದ್ರೂ ಒಂದು ಜಾಗದಲ್ಲಿ ಹೋಗಿ ನೀರಲ್ಲಿ ಆಟಾಡೋಣ ಅಂದ್ಕೊಂಡಿದ್ದೀವಿ, ನೋಡೋಣ.
ಇಲ್ಲಿಂದ ಈಗ ಫ್ಲೋಟಿಂಗ್ ಸ್ಟೋನ್ ಹತ್ರ ಹೋಗೋಣ ಅಂತ, ಆನ್ the ವೇನೇ ಬರುತ್ತೆ, ಅಲ್ಲಿ ಹೋಗೋಣ ಅಂತ. ಹಾಗೆ ಇಲ್ಲಿ ಬೀಚ್ ಹತ್ರನೂ ಹೋಗೋಣ ಅನ್ಕೊಂಡಿದೀವಿ. ಮುಂದೆ ಎಲ್ಲಾದ್ರೂ ಬೀಚ್ ಕಾಣಿಸಿದ್ರೆ ಅಲ್ಲಿ ಹೋಗೋಣ ಅನ್ಕೊಂಡಿದೀವಿ.
ಸೊ ಈಗ ಹೊರಟ್ವಿ. ಹಾಗೆ ಇಲ್ಲಿವರೆಗೂ ಟ್ರೈನ್ ಬರ್ತಿತ್ತಂತೆ ಆವಾಗ ಸೈಕ್ಲೋನ್ ಮುಂಚೆ. ಸೊ ಸೈಕ್ಲೋನ್ ಬಂದು ಎಲ್ಲ ಹಾಳಾದಮೇಲೆ ಅದೆಲ್ಲನೂ ಸ್ಟಾಪ್ ಮಾಡಿದ್ದಾರೆ. ಇಲ್ಲಿ ಮತ್ತೆ ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗ್ಬೋದಲ್ಲ, ಹಾಗಾಗಿ ಇಲ್ಲಿ ಜನ ವಾಸಿಸೋಕ್ಕೆ ಯೋಗ್ಯವಾದ ಸ್ಥಳ ಅಲ್ಲ, ಮತ್ತು ಇದನ್ನು ಮರು ನಿರ್ಮಾಣ ಮಾಡೋದು ಬೇಡ ಅಂತ ಕೈ ಬಿಟ್ರಂತೆ. ಈಗ ನಾವು ಬೀಚ್ ಕಡೆಗೆ ಹೊರಟ್ವಿ. ಎಲ್ಲಿ ಇಳಿಯೋಕ್ಕೆ ಈಸಿಯಾಗಿರುತ್ತೆ ಆ ಕಡೆ ನೋಡಿಕೊಂಡು ಇಳೀತಾ ಇದ್ದೀವಿ. ಹಾಗೆ ನಾವು ಬೀಚ್ ಹತ್ರ ಹೋಗ್ತಾ ಇರುವಾಗ ಕೆಲವರು ಅಲ್ಲಿ ಪೂಜೆ ಮಾಡಿ ಸ್ನಾನ ಮಾಡ್ತಾಯಿದ್ರು. ಕಾಶಿಗೆ ಹೋಗೋರು ರಾಮೇಶ್ವರಂ ಬಂದು ದೇವರ ದರ್ಶನ ಮಾಡಿಕೊಂಡು ಮರಳಿನ ಲಿಂಗವನ್ನು ತೊಗೊಂಡೋಗಿ ಕಾಶಿಯಲ್ಲಿ ಗಂಗೆಯಲ್ಲಿ ಬಿಡ್ತಾರೆ. ಅಲ್ಲಿಂದ ಗಂಗಾಜಲವನ್ನು ತಂದು ಇಲ್ಲಿ ಸಮುದ್ರದಲ್ಲಿ ಬಿಟ್ಟು ಪುಣ್ಯ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು, ತುಂಬಾ ಪವಿತ್ರವಾದದ್ದು, ಪವಿತ್ರ ಸ್ನಾನ ಅಂತ ಹೇಳ್ತಾರೆ. ಸೊ ನಾನು ಕಾಶಿಗೆ ಹೋಗೋಕ್ಕೆ ಮುಂಚೆ ಇದೆಲ್ಲ ತಿಳ್ಕೊಂಡಿದ್ದೆ.
ಇಲ್ಲಿ ಯಾರು ಎಷ್ಟೊಂದು ಗಲೀಜು ಮಾಡ್ತಾರೋ ಗೊತ್ತಿಲ್ಲ, ಎಷ್ಟೊಂದು ಪ್ಲಾಸ್ಟಿಕ್ ಪೇಪರ್ಸ್ ಇದೆ ಗೊತ್ತಾ, ಚಪ್ಪಲ್ಸು, ಪ್ಲಾಸ್ಟಿಕ್ ಪೇಪರ್ಸ್. ಇಲ್ಲೊಂದು ಮನೆ ಇಲ್ಲ, ಒಂದು ಹೋಟೆಲ್ ಇಲ್ಲ, ಏನೇ ಇಲ್ಲ. ಅವಾಗಲೂ ಅಷ್ಟೊಂದು ಗಲೀಜು ಹೆಂಗಪ್ಪ ಬರುತ್ತೆ. ಸುಮಾರಾಗಿ ಚಪ್ಪಲಿಗಳೆಲ್ಲ ಹಂಗಂಗೆ ಬಿಟ್ಟೋಗಿದ್ದಾರೆ. ಪ್ಲೀಸ್ ಜನ ಈ ಕಡೆ ಬಂದಾಗ ಏನಾದರೂ ಗಲೀಜು ಮಾಡಿದ್ರೆ ಅದನ್ನ ವಾಪಸ್ ನಿಮ್ಮ ಜೊತೆಲಿ ಎತ್ಕೊಂಡು ಹೋಗಿ. ಯಾಕೆ ಈ ಥರ ಗಲೀಜು ಮಾಡ್ತಾರೆ ಗೊತ್ತಿಲ್ಲ. ಮತ್ತೆ ಇಲ್ಲಿ ಸಣ್ಣ ಸಣ್ಣ ಶಾಪ್ಗಳು ಇಟ್ಕೊಂಡಿದಾರಲ್ಲ, ಅವರು ಹಂಗೆ ಕಸ ಹಂಗೆ ಹಾಕ್ಬಿಡ್ತಾರೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಊಟ ಮಾಡಿರೋದು, ಕಾಫಿ ಕಪ್ಸು, ಪ್ಲೇಟ್ಸು, ಬಾಳೆ ಎಲೆ ಅದನ್ನೆಲ್ಲಾನು ಹಂಗಂಗೆ ಹಾಕಿದ್ದಾರೆ. ಇಲ್ಲ ಯಾರಾದ್ರೂ ಊಟಗಳು ತಗೊಂಬಂದು ಇಲ್ಲಿ ಕೂತ್ಕೊಂಡು ತಿಂದ್ಬಿಟ್ಟು ಹಂಗೆ ಬಿಟ್ಟು ಹೋಗ್ತಾರ ಗೊತ್ತಿಲ್ಲ. ಗಲೀಜ್ ಮಾಡ್ಬೇಡಿ ಪ್ಲೀಸ್. ಚೆನ್ನಾಗಿದೆ, ತುಂಬಾ ಕಡಿಮೆ ಅಲೆಗಳು, ಚೆನ್ನಾಗಿದೆ. ಬನ್ನಿ ಬೀಚ್ ಹೋಗೋಣ.
ಇಲ್ಲಿ ಸ್ವಲ್ಪ ಮಾತು ಕಡಿಮೆ ಮಾಡಿ ಈ ಸಮುದ್ರದ ಆ ಅಲೆಗಳನ್ನು ಅದನ್ನು ನೋಡೋಣ, ಎಂಜಾಯ್ ಮಾಡೋಣ.
ಚೆನ್ನಾಗಿದೆ ಬೀಚ್. ಖುಷಿ ಆಗುತ್ತೆ, ಆಟ ಆಡ್ಬೇಕು, ಇಲ್ಲಿ ನೀರಲ್ಲಿ ಕೂತ್ಕೊಂಡ್ಬಿಡ್ಬೇಕು ಅಂತ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ ಬೀಚ್, ಚೆನ್ನಾಗಿದೆ.
ಈ ಕಡೆಯಿಂದ ಸ್ವಲ್ಪ ನೀರಲ್ಲಿ ಆಡ್ದೆ. ನನ್ನ ಮಗ ಹೇಳ್ತಾ ಇದ್ದಾನೆ, ಕಾರಲ್ಲಿ ಬಿಡಲ್ಲಮ್ಮ ನಿನಗೆ ಅಂತ. ಈಗ ಹೋಗ್ತಾ ಇದ್ದೀವಿ. ಫುಲ್ಲು ಮರಳ. ಈಗ ಇಲ್ಲಿ ಫ್ಲೋಟಿಂಗ್ ಸ್ಟೋನ್ ಇಟ್ಟಿದ್ದಾರೆ ಧನುಷ್ ಕೋಟಿ ಹತ್ರನೇ. ಹೋಗ್ತಾ ಲೆಫ್ಟ್ ಸೈಡಿಗೆ ಬರುತ್ತೆ, ಬರ್ತಾ ರೈಟ್ ಸೈಡ್ಗೆ. ಅದನ್ನ ನೋಡೋಣ ಅಂತ ಬಂದಿದ್ವಿ. ಇಲ್ಲಿ ಒಂದು ದೇವಸ್ಥಾನ ಥರ ಇದೆ, ಅಲ್ಲಿ ಫ್ಲೋಟಿಂಗ್ ಸ್ಟೋನ್ ಇಟ್ಟಿದ್ದಾರೆ ಅಂತ. ಸೊ ಜಸ್ಟ್ ನೋಡೋಣ ಅಂತ ಹೋಗೋಣ ಬನ್ನಿ. ಹೆಂಗಿರುತ್ತೆ ಫ್ಲೋಟಿಂಗ್ ಸ್ಟೋನ್ ನೋಡೋಣ. ದೇವಸ್ಥಾನನೇ. ಸಾಕು, ಇನ್ನು ಎಷ್ಟು ದೂರ ಹೋಯ್ತೀಯ?
It just park like that only, no?
ಇಲ್ಲಿ ಕೋದಂಡರಾಮನ ದೇವಸ್ಥಾನ ಇದೆ. ಒಳಗಡೆ ಗರ್ಭಗುಡಿಯಲ್ಲಿ ರಾಮ, ಲಕ್ಷ್ಮಣ, ಜಾಂಬುವಂತ, ವಿಭೀಷಣ ಮತ್ತು ಹನುಮಂತ ಇವರಿಷ್ಟು ಜನದ ಮೂರ್ತಿಗಳಿದೆ. ತುಂಬಾ ಚೆನ್ನಾಗಿತ್ತು. ಫಸ್ಟೇ ವಿಸಿಟ್ ಮಾಡಬೇಕಾಗಿತ್ತು, ನಾವು ವಾಪಸ್ ಬರುವಾಗ ನೋಡಿಕೊಂಡು ಬಂದ್ವಿ. ಆದರೆ ಇಲ್ಲಿ ಫ್ಲೋಟಿಂಗ್ ಸ್ಟೋನ್ ಇಟ್ಟಿಲ್ವಂತೆ, ಮುಂಚೆ ಇತ್ತು, ಬಟ್ ಈಗ ತೆಗೆದುಬಿಟ್ಟಿದ್ದಾರೆ. ರಾಮೇಶ್ವರಂ ದೇವಸ್ಥಾನದ ಹತ್ರನೇ ಇದೆ, ಅಲ್ಲೇ ಹೋಗಿ ನೋಡಿ ಅಂತ ಇದ್ದರು. ಸೊ ಈಗ ಇಲ್ಲಿಂದ ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ಸು ರೂಮ್ ಕಡೆಗೆ ಹೋಗೋಣ. ಹೊಟ್ಟೆ ಹಸಿತಾ ಇತ್ತು. ಸೊ ನೇರ ನಾವು ರೆಸ್ಟೋರೆಂಟ್ಗೆ ಹೋಗೋಣ, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ.
ನಾವು ರಾತ್ರಿ ಊಟ ಮಾಡಿರಲಿಲ್ಲ, ಹಾಗಾಗಿ ಹೊಟ್ಟೆ ಹಸಿತಾಯಿತ್ತು. ಸೊ ಫಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ರೂಮ್ಗೆ ಹೋಗ್ಬಿಡೋಣ ಅಂದ್ಕೊಂಡು ಬಂದ್ವಿ. ಫ್ರೆಶ್ ಫ್ರೂಟ್ ಜ್ಯೂಸ್ ಇತ್ತು. ಹಾಗೆ ಇಲ್ಲಿ ಎರಡು ಥರದ ಅಂಬಲಿ ಇತ್ತು, ಜೋಳದ ಗಂಜಿ ಮತ್ತು ರಾಗಿ ಗಂಜಿ, ಮಜ್ಜಿಗೆ. ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಮಜ್ಜಿಗೆ, ಮೆಣಸಿನ್ಕಾಯಿ ಹಾಗೆ ಉಪ್ಪಿನಕಾಯಿ ಇತ್ತು. ಮಾಮೂಲಿ ಬ್ರೇಕ್ಫಾಸ್ಟು ದೋಸೆ, ಇಡ್ಲಿ, ಉದ್ದಿನ ವಡೆ, ಪೊಂಗಲ್ ಇತ್ತು, ಶಾವಿಗೆ ಉಪ್ಪಿಟ್ಟು, ಮತ್ತು ಅದೇನೋ ಒಂದು ಸ್ವೀಟು ನೋಡಿ, ಇದು ಹಾಲಿನಲ್ಲಿ ಮಾಡಿದಂಥದ್ದೇನೋ ಒಂದು ಸ್ವೀಟ್, ಅದ್ರ ಹೆಸರು ಮರ್ತೋದೆ. ಚೆನ್ನಾಗಿತ್ತು. ನನಗೆ ಇಷ್ಟ ಆಗಿದ್ದು ಅಂಬಲಿ. <laughs> ಫ್ರೆಶ್ ಫ್ರೂಟ್ ಜ್ಯೂಸ್ ಜೊತೆಗೆ ಇದು ಕೂಡ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ನಾನು ಕೂಡ ಮಾಡ್ತೀನಿ ರಾಗಿ ಗಂಜಿ, ಬಟ್ ಜೋಳದ ಗಂಜಿ ಒಂಥರ ಡಿಫ್ರೆಂಟಾಗಿತ್ತು. ಅದನ್ನು ತೊಗೊಂಡ್ವಿ. ಹಾಗೆ ಫ್ರೆಶ್ ಫ್ರೂಟ್ಸ್ ಕೂಡ ತೊಗೊಂಡ್ವಿ. ಓಕೆ, ಒಳ್ಳೆ ಬ್ರೇಕ್ಫಾಸ್ಟು. ಹಾಗೆ ಸ್ಟಾಫ್ ಕೂಡ ತುಂಬ ಫ್ರೆಂಡ್ಲಿಯಾಗಿದ್ದರು. ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಾಗ ಬಂದು ಕೇಳ್ತಾಯಿದ್ರು, ಹೇಗಾಗಿದೆ, ಚೆನ್ನಾಗಿದೆಯಾ, ಏನಾದರೂ ಬೇಕಾ ಹೇಳಿ. ಬಿಸಿ ಬಿಸಿಯಾಗಿ ದೋಸೆ ಮಾಡಿಕೊಟ್ರು, ಚೆನ್ನಾಗಿತ್ತು. ಕಾಫಿ ಕುಡೀರಿ, ಟೀ ಕುಡೀರಿ ಅಂತ ತುಂಬ ಫ್ರೆಂಡ್ಲಿಯಾಗಿ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಓಕೆ, ಇಲ್ಲಿಂದ ಈಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ರೂಮ್ಗೆ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನ ಇಲ್ಲಿಂದ 1.5-2 ಕಿಲೋಮೀಟ್ರಷ್ಟು ದೂರದಲ್ಲಿದೆ, ನಡ್ಕೊಂಡು ಹೋಗೋಕ್ಕಾಗಲ್ಲ. ಮತ್ತು ರಶ್ ಹೇಗಿರುತ್ತೆ ಗೊತ್ತಿಲ್ಲ, ಸ್ವಲ್ಪ ಬೆಳಗಿನ ಜಾವ ಕಡಿಮೆ ಇರುತ್ತೆ ಅಂತ ಹೇಳ್ತಾಯಿದ್ರು ಹೋಟೆಲ್ನವರು. ಸೊ ನೋಡೋಣ, ಹೇಗಿದ್ರು ದರ್ಶನ ಅಂತೂ ಮಾಡಲೇಬೇಕು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ, ಓಕೆನಾ? ಅದರ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.